ಸರ್, ಯಾವ ಪಾರ್ಟಿಯ ಏನು ಬೇಡ ಸರ್. ಓಕೆ, ಒಂದು ವಾಯ್ಸ್ ಮಾಡಿ ಸರ್, ನೋಡೋಣ. ನಾನು ಕರೆಕ್ಷನ್ ಮಾಡ್ತೀನಿ, ಮಾಡಿ ಸರ್.
ಸನ್ಮಾನ್ಯ ಸಿದ್ದರಾಮಯ್ಯರವರಲ್ಲಿ
ಇವಾಗ ಯಾರು ಮಾತಾಡ್ತೀರಾ?
ನಿಮ್ಮ ಮುಖ ಕಾಣಲ್ಲ, ಕೆಳಗೆ ಕೊಡಿ. ಹಾಂ, ಓಕೆ, ಮಾತಾಡಿ.
ಸನ್ಮಾನ್ಯ ಸಿದ್ದರಾಮಯ್ಯರವರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಇವಾಗ ದಿನೇಶ್ ಅವ್ರು ಮಾತಾಡ್ಬೇಕು. ದಿನೇಶ್.
ಏನಪ್ಪಾ ಅಂದರೆ, 2014ರಲ್ಲಿ ನಾನು ನಿಗಮ ಆಗಬೇಕು ಅಂತ ಮೈಸೂರು ಜಿಲ್ಲೆಯಿಂದ ನಾನು ವಿಚಾರನ ತಮ್ಮ ಗಮನಕ್ಕೆ ತಂದಿದ್ದೆ ಸರ್. ನೀವು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ತಮ್ಮ ಗಮನಕ್ಕೆ ತಂದಿದ್ದೆ. ಅದು ಆವಾಗ ನಿಮ್ಮ ಟೈಮ್ನಲ್ಲಿ ಆಗಲಿಲ್ಲ. ಆ ತದನಂತರ ಈಗ ನಿಗಮನ ಹಿಂದೆ ಇದ್ದ ಸರ್ಕಾರ ಕೊಟ್ಟಿದೆ. ಈಗ ಅದಕ್ಕೆ ತಾವು ನಮ್ಮ ಜಿಲ್ಲೆ ಜಿಲ್ಲೆಗೆ ನಿಗಮದ ಆಫೀಸ್ನ ಮಾಡಿ, ಮತ್ತು ಆಫೀಸ್ ಮಾಡಿ ತಾವು ನಮ್ಮ ಜನಾಂಗದ ನಿಗಮಕ್ಕೆ 500 ಕೋಟಿ ರೂಪಾಯಿ ಹಾಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾರೆ.
ಆ ಸ್ಟೇಜ್ ಹಿಂದೆಗಡೆಯವರೆಲ್ಲ ಮುಂದೆ ಬರ್ಬೇಕು.
ಕಾರಣ ಏನಪ್ಪ ಅಂದರೆ, ನಾವು 2Aಗೆ ಬರ್ತೀವಿ. ಆ 2Aನಲ್ಲಿ ನಮ್ಮ ಪ್ರತಿ ಜಿಲ್ಲೆ ಹಳ್ಳಿಗಳಲ್ಲಿ ಆಗಿರ್ಬೋದು, ನಮ್ಮ ಜನಾಂಗ 4 ಮನೆ, 5 ಕುಳ, 10 ಕುಳ ಈ ಥರ ಇದೆ. ಆ 2Aನಲ್ಲಿ ನಮಗೆ ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗಲಿ, ಜಿಲ್ಲಾ ಪಂಚಾಯತಿ ಸದಸ್ಯರಾಗಲಿ, ತಾಲೂಕ್ ಪಂಚಾಯತಿ ಸದಸ್ಯರಾಗಲಿ ಯಾವುದೂ ಅವಕಾಶ ಇಲ್ಲ. ಇತರೆ ಜನಾಂಗ ಇದೆಯಲ್ಲ 2Aಲಿ, ಅವ್ರಿಗೆ ಅವಕಾಶ ಹೆಚ್ಚಿನ ರೀತಿಯಲ್ಲಿ ಆಯ್ತಾ ಇದೆ. ಅದೇ ನಮಗೆ 4 ಮನೆ ಇರ್ತೀವಿ ನೋಡಿ, ನಮಗೆ ಯಾವುದೇ ಕಾರಣಕ್ಕೂ ಒಂದು ನಮಗೆ ಒಂದು ಯಾವುದೇ ಒಂದು ತಾಲೂಕ್ ಪಂಚಾಯತಿ ಆಗ್ಬೋದು, ಇದು ಜಿಲ್ಲಾ ಪಂಚಾಯತಿ ಯಾವುದೇ ಅನುಕೂಲಗಳು ಸಿಗ್ತಾ ಇಲ್ಲ. ಆದ ಕಾರಣ ತಾವು ಇದನ್ನ ಮನಗಂಡು ಈ ನಮ್ಮ ಏನು ಒಂದು ನಿಗಮ ಅಂತ ಇದೆ ನಮ್ಮ ಜನಾಂಗಕ್ಕೆ, ಆ ನಿಗಮಕ್ಕೆ 500 ಕೋಟಿ ತಾವು ಕೊಟ್ಟದ್ದೇ ಆದರೆ ತಮ್ಮ ಹೆಸರು ನೀವಿರೋವರೆಗೂ ಅಜರಾಮಜರ ಆಗಿರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ನಾನು ನಿಮ್ಮ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ ಸಾಹೇಬ್ರೆ. ನಾನು ಮೈಸೂರು ಜಿಲ್ಲೆ ಬೆಲವತ್ತ ಗ್ರಾಮದಲ್ಲಿ ವಾಸ ಇದ್ದೀನಿ, ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ವಾಸವಾಗಿದ್ದೀನಿ, ನಿಮ್ಮ ಅಭಿಮಾನಿಯಾಗಿದ್ದೀನಿ, ನಿಮ್ಮ ಕಾರ್ಯಕರ್ತ ಆಗಿದ್ದೀನಿ. ನಮ್ಮ ಜನಾಂಗ ಎಲ್ಲೇ ಏನೇ ಮಾತಾಡಿದ್ರು ಅದನ್ನ ತಾವು ಕಿವಿಗೊಡದೆ ಜನಾಂಗದ ಅಭಿವೃದ್ಧಿಗೋಸ್ಕರ ತಾವು ನಮಗೆ ಒಂದು ನಿಗಮಕ್ಕೆ ಹಣವನ್ನು ಕೊಟ್ಟರೆ ಅವರು ಒಂದು ಅಂಗಡಿ ಮುಂಗಟ್ಟೆ ಆಗಲಿ, ಒಂದು ಕುರಿ ಸಾಲ ಆಗಲಿ, ಒಂದು ಅಂಗಡಿ ಲೋನ್ ಆಗಲಿ ಏನಾದರೂ ತಗೊಂಡು ಅವರ ಜೀವನವನ್ನು ರೂಪಿಸ್ಕೊಳ್ತಾರೆ. ಅದಕ್ಕೋಸ್ಕರ ತಾವು ದಯಮಾಡಿ ನಾನು ಇನ್ನೊಮ್ಮೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ. 2014-15ರಲ್ಲೆಲ್ಲ ತಮಗೆ ಕೊಟ್ಟಿದ್ದೀನಿ. ಇದೇ ಮೈಸೂರಲ್ಲಿ ಪ್ರೆಸ್ ಮೀಟು ಸಹ ಮಾಡಿದ್ದೀನಿ. ನಿಗಮ ಬೇಕು ನಮಗೆ, ನಮ್ಮ ಸಮಾಜ ಹಿಂದುಳಿದಿದೆ ಅಂತ ಎಲ್ಲ ಮಾಡಿದ್ದೀನಿ. ಆದರೂ ನೀವು ಆ ಕಾಲದಲ್ಲಂತೂ ಮಾಡಲಿಲ್ಲ. ಆಗಲಿ ಇರಲಿ, ಕೆಲವಾರು ತೊಂದರೆಗಳು ತಮ್ಗೆ ಇರ್ತದೆ, ಒತ್ತಡಗಳು ಇರ್ತದೆ ಅಂತ ನಾನಾದರೂ ಭಾವಿಸ್ತೀನಿ. ಈಗ ನಿಗಮ ಆಗಿದೆ, ಈಗಲಾದರೂ ತಾವು ದೊಡ್ಡ ಮನ್ಸು ಮಾಡಿ ನಮಗೆ ಹೆಚ್ಚಿನ ರೀತಿಯಲ್ಲಿ ಪ್ರತಿ ಜಿಲ್ಲೆಯಲ್ಲೂ ನಿಗಮದ ಆಫೀಸ್ನ ಮಾಡಿ ಅದಕ್ಕೆ ಒಂದಷ್ಟು ದುಡ್ಡನ್ನು ಹಾಕಿ ತಾವು ನಮ್ಮ ಜನಾಂಗಕ್ಕೆ ಒಂದು ಹೆಸರಾಗಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊತಿದ್ದೀನಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ.
ಎಲ್ಲ ನಮಸ್ಕಾರ. ಇಂದು ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ವತಿಯಿಂದ ಗಾಣಿಗ ನಿಗಮ ಮಂಡಳಿ ಅನುಷ್ಠಾನ ಈಗ ಹಿಂದಿನ BJP ಸರ್ಕಾರ ಮಾಡಿದೆ. ಆದರೆ ಗಾಣಿಗ ಅಭಿವೃದ್ಧಿ ಮಂಡಳಿಗೆ ಅನುದಾನ ಬಿಡುಗಡೆ ಇದುವರೆಗೂ ಆಗಿಲ್ಲ. ನಾನು ಕೂಡ ಮೈಸೂರು ಜಿಲ್ಲೆನಾಗಿದೆ ಕಾಂಗ್ರೆಸ್ನ ಕಾರ್ಯಕರ್ತನಾಗಿದ್ದೇನೆ. OBC ಉಪಾಧ್ಯಕ್ಷ, ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಿಂದ. ನನ್ನದೊಂದು ಮನವಿ, ಸನ್ಮಾನ್ಯ ಸಿದ್ದರಾಮಯ್ಯನವರೇ, ದಯವಿಟ್ಟು ನಮ್ಮ ಒಂದು ಸಮಾಜಕ್ಕೆ, ನಮ್ಮ ಒಂದು ಸಮಾಜ ತುಂಬ ಕಡು ಕಡು ಬಡವರಿದ್ದಾರೆ. ಆ ಕಡು ಬಡವರನ್ನೆಲ್ಲ ಗುರುತಿಸಿ ಅವರ ಮೇಲೆತ್ತೋ ಕಾರ್ಯ ಹಿಂದುಳಿದ ವರ್ಗದಲ್ಲಿರುವಂತಹ ನಿಮಗೆ ಅದು ಸಾಧ್ಯ. ನೀವು ನಿಮ್ಮ ಸರ್ಕಾರ ಇರುವುದರ ಒಳಗಡೆನೆ ದಯವಿಟ್ಟು ನಮ್ಮ ಈ ಗಾಣಿಗ ಸಮಾಜಕ್ಕೆ ಒಂದು 500 ಕೋಟಿ, ಸುಮಾರು ಒಂದು ಅಂದಾಜು ಕೇವಲ ಒಂದು 500 ಕೋಟಿನಾದ್ರು ಬಿಡುಗಡೆ ಮಾಡಿದ್ರೆ ನಮ್ಮ ಗಾಣಿಗ ಬಂಧುಗಳು, ಗಾಣಿಗದ ವಿದ್ಯಾರ್ಥಿಗಳು, ನಿಮ್ಮ ಒಂದು ಹೆಸರು ಚಿರವಾಗಿರುತ್ತದೆ. ನಮ್ಮ ಗಾಣಿಗ ಸಮಾಜದ ಗಂಡು ಮಕ್ಕಳು, ವಿದ್ಯಾರ್ಥಿಗಳು ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡೋಕ್ಕೆ ಭಾಳ ಒಳ್ಳೆಯದಾಗುತ್ತೆ. ಮತ್ತು ಆಟೋ ಮತ್ತು ಟ್ಯಾಕ್ಸಿ ಓಡಿಸೋಂಥವ್ರಿಗೆಲ್ಲ ಕಿರು ಸಾಲವನ್ನು ಪಡೆದು ಅವರು ಆರ್ಥಿಕವಾಗಿ ಅವರು ಮುಂದುವರಿತಾರೆ. ಮತ್ತು ಮುಂದಿನ ದಿನಗಳಲ್ಲಿ ಕುಲಕಸುಬನ್ನೇ ನಂಬ್ಕೊಂಡಿದ್ದೀವಿ. ಈಗ ಕುಲಕಸುಬು ಏನು ಇಲ್ಲ, ಎಲ್ಲ ಅಜಮರಮವಾಗಿದೆ. ಆಮೇಲೆ ಇವಾಗ ಏನಾಗಿದೆ ಅಂತಂದರೆ, ನಮ್ಮದು ಏನಾಗಿದೆ ಗಾಣಿಗ ಸಮಾಜದ ಒಂದು ಸ್ಥಿತಿ ಅಂತ ಹೇಳಿದ್ರೆ, ನಮ್ಮದು ಮನೆ ಇದೆ, ಕುಡಿಯೋಕೆ ನೀರಿಲ್ಲ, ಸುತ್ತ ಸಮುದ್ರ ಇದೆ, ಆದರೆ ಕುಡಿಯೋಕ್ಕಾಗಲ್ಲ. ಯಾಕೆ ಹೇಳಿ ಉಪ್ಪು ನೀರು ಅದು ಕುಡಿಯೋಕ್ಕಾಗಲ್ಲ. ಹಾಗೆ ನರೇಂದ್ರ ಮೋದಿ ಅವರು ಇದ್ದಾರೆ, ಅವರು ನಮ್ಮ ಗಾಣಿಗರು, ಆದರೆ ಏನು ಮಾಡ್ತೀರಾ, ನಮ್ಮ ಗಾಣಿಗ ಸಮಾಜಕ್ಕೆ ಏನು ಒಂದು ಒಳ್ಳೇದಾಗ್ತಾ ಇಲ್ಲ. ಸೊ ಫಾರ್ ಎಕ್ಸಾಂಪಲ್ ಏನಪ್ಪ ಅಂತಂದರೆ, ವಿಶ್ವಕರ್ಮ ಅಂತ ಒಂದು ಯೋಜನೆ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು, ಅದ್ರಲ್ಲಿ ನಮ್ಮ ಗಾಣಿಗ ಸಮಾಜನೇ ಕೈ ಬಿಟ್ಬಿಟ್ಟಿದ್ದಾರೆ. ಆ ಒಂದು ಗಾಣಿಗ ಸಮಾಜನ ವಿಶ್ವಕರ್ಮದಲ್ಲಿ ಒಂದು ಸೇರಿಸಿದ್ರೆ ಇವತ್ತಿನ ದಿನ ಒಂದು 5 ಲಕ್ಷ 6 ಲಕ್ಷ ಒಂದು ಸಾಲ ತಗೋಬೋದಾಗಿತ್ತು. ಒಂದು ಸಣ್ಣ ಪುಟ್ಟ ಹುಡುಗರು ಒಂದು ಉದ್ಯಮ ಮಾಡೋ ಯುವಕರಿಗೆ ಅದು ದಾರಿ ಆಗ್ತಾಯಿತ್ತು. ಅದರಲ್ಲಿ ಇದೊಂದು ಮನವಿ ಕೇಳ್ಕೊತಾ ಇದೀನಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಮುಂದಿನ ದಿನಗಳಲ್ಲಾದ್ರೂ ಪ್ರಧಾನಮಂತ್ರಿಯವರು ವಿಶ್ವಕರ್ಮ ಯೋಜನೆಯಲ್ಲಿ ಸೇರಿಸ್ಕೋಬೇಕು. ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಒಂದು 500 ಕೋಟಿ ಬಿಡುಗಡೆ ಮಾಡಿ ನಮ್ಮ ಗಾಣಿಗ ಬಂಧುಗಳಿಗೆಲ್ಲ ಒಳ್ಳೇದು ಮಾಡಬೇಕು ಅಂತ ಈ ಕರವೆಯಲ್ಲಿ ಮನವಿ ಕೊಳ್ಕೊಳ್ತೇನೆ. ನಾನು ಮೈಸೂರು ಜಿಲ್ಲಾ ಸುವರ್ಣ ಕರ್ನಾಟಕದ ಜಿಲ್ಲಾಧ್ಯಕ್ಷ ಆರ್ ರಮೇಶ್ ಅಂತ. ಜೈ ಹಿಂದ್, ಜೈ ಕರ್ನಾಟಕ.